ಬಂತು. ಎಲ್ಲಿಗೆ ಬಂದೆ ಚೋಟು ನೀನೀಗ?
ಚಾಚಕ್ಕೆ.
ಹೌದಾ? ಏ ಡಿಂಪು, ಏನು ಮಾಡಕ್ಕೆ ಬಂದಿದೀಯ ಇಲ್ಲಿಗೆ ಡಿಂಪು?
ಕಿತ್ಕೊಳಕ್ಕೆಲ್ಲ.
ಏನು ಕಿತ್ಕೊಳ್ಳೋಕ್ಕೆ?
ಹಾಗೂ.
ಇದನ್ನ ಅಳ್ಕಾಯಿ ಕಿತ್ಕೊಳಕ? ಕಿತ್ಕೊಂಡ
ಇನ್ನ ಇಲ್ಲ.
ಮತ್ತೆ ಕೇಳ್ತಾನೆ ಇಲ್ಲ, ಸುಮ್ಮನೆ ನಿಂತಿದ್ಯಾ?
ಆಗಿದೆ. ನಾನು ತೆಂಗಿನ ಗಿಡ ಹಂಗ್ ಬೀಳೈತಿದು.
ಚೆನ್ನಾಗೈತಲ್ಲ?
ನೀನ್ ನೋಡಿ, ಇರ್ಬೇ ಬರಂಗ್ ಗೂಡ್ ಮಾಡ್ಕೊಂಡೈತೆ.
ಇರುವೆ ಮನೆ ಅದು. ಇರುವೆ ಮನೆ.
ಅಮ್ಮ, ಮಳೆ ಬರಂಗಾಗಿತ್ತಮ್ಮ.
ಹೌದಾ?
ಹ್ಞೂ.
ಚಿನ್ನು, ಹೋಗೋಣ ಮನೆಗೆ.
ಹ್ಞೂ.
ಅಪ್ಪನ ಕರಿ.
ಅಪ್ಪ, ಮನೆಗೆ ಹೋಗೋಣ, ಮಳೆ ಬರಂಗೈತೆ. ಅರೆ ಗೂಡು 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 ಗೂಡು.
ಗೂಡಲ್ಲ, ಗುಡುಕ್ತೈತೆ ಅನ್ಬೇಕು.
ಅಮ್ಮ, ನಾನು ಬಂದೆ ಅಮ್ಮ.
ಹುಷಾರು, ಮುಳ್ಳು ಚುಚ್ಚುತ್ತೆ.
ಸಿಂಗಲ್ಲು ಆಮೇಲೆ ಚಿಕ್ಕ ಹುಣ್ಸೆಹಣ್ಣು ಎಲ್ಲಿ ತಂದೆ?
ಅಪ್ಪಂಗನ್ ಕೊಡು.
ಹೌದಾ? ಎಲ್ಲಿ ತಂದೆ?
ಅಲ್ಲಿ ಬಿದ್ದಿತ್ತು ಮದ್ದಲ್ಲಿ ಬರೇರೆ.
ಹೌದಾ? ಚೆನ್ನಾಗಿರುತ್ತಾ? ಹೆಂಗಿರುತ್ತೆ?
ಸ್ವೀಟಾಗಿ ಥರ ಕಮ್ಮಗಿರುತ್ತೆ.
ಸ್ವೀಟ್ ಕಮ್ಮಗಿರುತ್ತಾ?
ಹ್ಞೂ.
ಹೌದಾ?
ಹ್ಞೂ.
ನೀನು ಯಾವಾಗ ತಿಂದೆ?
ನಾನು ಈಗ ತಿಂತಾ ಇದ್ದೀನಲ್ಲ, ಈಗ ತಗೊಂಡು.
ಈಗ ತಿಂತಿದೀಯಾ?
ಕೊಡು, ಸುಲ್ ಕೊಡ್ತೀನಿ, ಬಿಚ್ಚಿ ಕೊಡ್ತೀನಿ, ಕೊಡು ಅದನ್ನು.
ಓಹೋ.
ಬೇಡ, ಮನೇಲಿ ಬಿಚ್ಕೊಂಡಾಯ್ತು ಬಿಡು. ಏನೋ.
ಏನದು? ಏನದು?
ಅಡಿಗೆ ಪಾಸೆ.
ಪಾಯಸ?
ಹ್ಞೂ.
ಪಾಯಸಕ್ಕೆ ಏನು ಹಾಕಿದ್ಯಾ?
ಹೂವು.
ಹೂವು ಹಾಕ್ತಾರ ಪಾಯಸಕ್ಕೆ ಪಾಪು?
ಹೂವು.
ಏನು ನಿನ್ನ ಹೆಸರು? ನಿನ್ನ ಹೆಸರೇನು ಪಾಪು?
ಒಂದು ನಿಮಿಷ, ಚಾಕು ಕೊಡಿಲೆ. ಚಾಕು ಕೊಡು, ಕುಯ್ತೀನಿ. ಅಲ್ಲ, ಚಿಕ್ಕಿ ಹಿಡ್ಕೊ, ಇದು ಪಕ್ಕದಲ್ಲಿ.
ಅಯ್ಯಪ್ಪ,
ಪಕ್ಕದಲ್ಲಿ ಹಿಡ್ಕೊ ಚಿಕ್ಕಿ, ಇದು.
ಆಗಲ್ಲಪ್ಪ.
ಇಡ್ಕೊ, ಇಡ್ಕೊ, ಕುಯ್ತೀನಿ. ಕುಯ್ಲಾ?
ಹ್ಞೂ.
ಏ, ಅದು ಹಿಡ್ಕೊ. ಹಿಡ್ಕೊಂಡಿದ್ಯಾ?
ಥು, ಗಲೀಜು ಇವರೆಲ್ಲ.
ಕರೆ ಹಿಡ್ಕೊ, ಎಲ್ಕೈಯನ್ನು ಹಿಡ್ಕೊ. ಆ ಹಿಂದೆ ಹಿಂದೆ ಕುಯ್ಬೇಕು.
ಇಲ್ಲ, ಇಲ್ಲಿ ಉಲ್ಟಾನೆ ಇಟ್ಕೊಂಡಿರೋದು.
ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೆ. ಹಾ, ಬಿಡು, ಕೊಡು.
ನಾನು ನೀರಲ್ಲಿ ಕಾಪಾಡು.
ಇದು ಇದು ಬೇಡ, ಅದ್ ಕೊಡು, ಇದು ತಗೋ. ಅದ್ ಕೊಡು, ಇದು ತಗೋ.
ಅವಳು ಕೊಡ್ತಾಳ ರಾಣಿ?
ಯಾರು ನಾನೇ?
ನೀನು.
ನಾನು ಎಣ್ಣೆ ಮಾಡ್ಕೊಂಡಿದ್ದೀನಿ.
ಹಾ, ತೋರ್ಸು. ತಗೋ, ತಗೋ.
ಇಲ್ಲ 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 ಇಲ್ಲ, ನೀರ್ ಕೊಡು.
ಅಯ್ಯೋ, ನಾನು ಫೋನ್ ತಗೊಳ್ಬೇಕಾಯ್ತು. ಏ ಏ
ಏಯ್ ಪಾಪು,
ಏ, ನಂಗೊಂಚೂರು ಎಣ್ಣೆ ಕೊಡು.
ಏಯ್
ನಂಗೊಂಚೂರು ಎಣ್ಣೆ ಕೊಡು. ನಂಗೊಂಚೂರು ಎಣ್ಣೆ.
ನಿತ್ಯ, ಕರ್ಕೊಬ ಈ ಕಡೆಗೆ. ಪಾಪು, ನೀರು
ಸುಮ್ಮನೆ ಈ ಥರ ಕೂತಿರ್ತಾರೆ.
ಸುಮ್ಮನೆ ಆ ಥರ ಕುಡಿನೂ ಬಾರ್ದು,
ಫೋನಲ್ಲಿ.
ನೀರು ಗಲೀಜಾಗಿರುತ್ತೆ.
ಇದು ತಾನು ಕೂತೀನಿ ಫೋನಲ್ಲಿ.
ಏಯ್,
ನೀನು ಮಾಡ್ಕೊತಿದ್ದೆ ತಾನೇ?
ಅವ್ರದ್ದು ಆಟ ಸಾಮಾನದು. ಹೋಗ್ಬೇಡ ಒಳಗಡೆ, ಒದೆ ಬೀಳ್ತವೆ. ಒಳಗೆ ಹೋದ್ರೆ ಒದೆ ಬೀಳ್ತವೆ.
ಇರೋಣ ನೀರಿದ್ದಿದ್ದು ಇದ್ರಲ್ಲ ಚಿಕ್ಕಿ ನೀರಿದ್ದಿದ್ದು.
ಹ್ಞೂ, ಅದರಲ್ಲೇ ನೀರಿದ್ದು ಚೆಲ್ದಲ್ಲ ನೀನು, ಚೆಲ್ದಲ್ಲ ಅಲ್ಲಿ.
ಹಾ? ಜಾಸ್ತಿ ಆಯ್ತಾ?
ಹ್ಞೂ, ಚೆಲ್ಲಿದೀಯ ನೋಡಿ ನೆಲದಲ್ಲಿ.
ಜಾಸ್ತಿ ಚೆಲ್ಲಿದ್ದೀನ?
ಹ್ಞೂ,
ಇನ್ನೊಂಚೂರು ನನಗೆ, ಇನ್ನೊಂಚೂರು ಇವು.
ಅದ್ರಲ್ಲಿ ಎರಡರಲ್ಲಿ ಐತೆ ನೋಡು, ಅದ್ರೊಳಗಡೆ ಇರೋದು ಹಾಕೋ.
ಎಲ್ಲಿ ಎಲ್ಲಿ ಚಿಕ್ಕಿ?
ಅದೇ ಅದ್ರಲ್ಲಿರೋದು ಹಾಕೋ.
ಇದ್ರಲ್ಲ.
ಹ್ಞೂ, ಹಾಕೋ ಅದನ್ನ, ಬೀಳ್ತದೆ.
ಇದ್ರಲ್ಲ.
ಹ್ಞೂ, ಆಡು
ಹಾಗೆ ಗೊತ್ತು.
ಇದ್ಯಾಕ್ ಬೇಕು?
ಪಾಪ, ನೀನು ಮಾತಾಡಲ್ಲ, ಹೋಗು ನಾನು.
ಯಾರ್ಗ್ ಬೇಕು?
ನನಗೆ ಹಾಕ್ಕೊಡ್ಬೇಕಾ ನೀರು?